ವೀಕ್ಷಕರೇ ನಮಸ್ಕಾರ. mukesh ambani ನಮ್ಮ ಭಾರತದ ಟಾಪ್ ಮೋಸ್ಟ್ ಸಾಹುಕಾರ. ನೋಡಿ, ಇವರ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ, ಅಂದ್ರೆ ಅವರ ಫ್ಯಾಮಿಲಿಯ ಪ್ರೋಗ್ರಾಮ್ಸ್ ಏನಿರುತ್ತೆ ಅದರಲ್ಲಿ ಅದ್ದೂರಿತನ ಅನ್ನುವಂಥದ್ದು ಧರೆಗಿಳಿದು ಬಂದಿರುತ್ತೆ. ಒಂದು ಕಡೆ ಸ್ವರ್ಗವನ್ನೇ ನಾಚಿಸುವಂತಹ ಅಂದವನ್ನ ಅಲ್ಲಿ ಧರೆಗಿಳಿಸುತ್ತಾರೆ. ವಿಚಾರ ಇವತ್ತಿಂದ ಏನಪ್ಪಾ ಅಂದ್ರೆ, ಇವರು ಕೊಡುವಂತಹ ಗಿಫ್ಟ್ಗಳಾಗಿರ್ಬೋದು, ಇವರು ಧರಿಸುವಂತಹ ಬಟ್ಟೆಗಳಾಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಬೆಲೆ ಬಾಳುವಂಥದ್ದಾಗಿರುತ್ತೆ. ಹಾಗೇನೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುತ್ತೆ. ಅಂತ ಒಂದೆರಡು ಸಂಗತಿನ ನಾನು ನಿಮ್ಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಭಾರತದ ಶ್ರೀಮಂತ ಉದ್ಯಮಿ mukesh ambani ಅವರ ಕಿರಿಯ ಪುತ್ರನ ಮದುವೆಯಾಯಿತು. ಅಂಬಾನಿ ಕುಟುಂಬದಲ್ಲಿ ಸಡಗರ ಸಂಭ್ರಮ ಮೇಳೈಸಿತ್ತು. ಈ ಅದ್ದೂರಿ ಮದುವೆಯ ಬಗ್ಗೆ ದೇಶ ವಿದೇಶದಲ್ಲೂ ಕೂಡ ಭಾರಿ ಚರ್ಚೆ ಆಗ್ತಾ ಇತ್ತು. ಯಾಕಂದ್ರೆ ಪ್ರತಿ ಹಂತವೂ ಕೂಡ ಅಷ್ಟೊಂದು ವೈಶಿಷ್ಟ್ಯವನ್ನ ಇದು ಹೊಂದಿತ್ತು. ಅಡುಗೆ ವಿಚಾರ ಆಗಿರ್ಬೋದು, 2500 ಖಾದ್ಯಗಳನ್ನ ಆ ಮದುವೆಯಲ್ಲಿ ಮಾಡಿಸಲಾಗಿರುವಂಥದ್ದು. ಹೀಗಾಗಿ ಅಡುಗೆಯು ಕೂಡ ಸಾಕಷ್ಟು ಗಮನವನ್ನ ಸೆಳೆದಿತ್ತು. ಹಾಗೇನೆ ಅನಂತ್ ಅಂಬಾನಿಯನ್ನ ವರಿಸ್ತಾ ಇದ್ದಂತ radhika merchant ಅವರಿಗೆ ಭಾರಿ ಉಡುಗೊರೆಯನ್ನ ಕೊಡಲಾಗಿತ್ತು ವಿವಾಹ ಪೂರ್ವದಲ್ಲಿ. ಅಂಬಾನಿ ಕುಟುಂಬದಿಂದ ಭಾವಿ ಸೊಸೆಗೆ ರಾಧಿಕಾ ಮರ್ಚೆಂಟ್ಗೆ ಕೋಟಿಗಟ್ಟಲೆ ಬೆಲೆ ಬಾಳುವ ಉಡುಗೊರೆಯನ್ನ ಕೊಡಲಾಗಿತ್ತು. mukesh ambani ಹಾಗೂ nita ambani ತಮ್ಮ ಭಾವಿ ಸೊಸೆಗೆ 4.5 ಕೋಟಿ ರೂಪಾಯಿ ಮೌಲ್ಯದ ಕಾರನ್ನ ಉಡುಗೊರೆಯಾಗಿ ಕೊಟ್ಟಿದ್ರು. ಸುಂದರವಾದ Bentley Continental GTS speed car ಇದು. ದೇಶದಲ್ಲಿ ಕೆಲವೇ ಕೆಲವು ಸೆಲೆಬ್ರಿಟಿಗಳು ಈ ಒಂದು ಕಾರನ್ನ ಹೊಂದಿರ್ತಾರೆ. ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ, ಅಮೀರ್ ಖಾನ್, ಅಭಿಷೇಕ್ ಬಚ್ಚನ್ ರಂತಹ ಪ್ರಸಿದ್ಧ ವ್ಯಕ್ತಿಗಳ ಬಳಿ ಮಾತ್ರ ಈ ಐಷಾರಾಮಿ ಕಾರಿದೆ. ಅಷ್ಟೇ ಅಲ್ಲ, ಮೂಲಗಳ ಪ್ರಕಾರ ರಾಧಿಕಾ ಮರ್ಚೆಂಟ್ಗೆ ಬೆಲೆ ಬಾಳುವ ವಜ್ರದ ನೆಕ್ಲೆಸ್ ಅನ್ನ ಕೂಡ ಅಂಬಾನಿ ಫ್ಯಾಮಿಲಿಯಿಂದ ಕೊಡಲಾಗಿತ್ತು. ಇನ್ನು nita ambani ತಮ್ಮ ಭಾವಿ ಸೊಸೆಗೆ ಲಕ್ಷ್ಮೀ ಗಣೇಶ ಗಿಫ್ಟ್ ಹ್ಯಾಂಪರ್ ಅನ್ನ ನೀಡಿದ್ದಾರೆ. ಇದು ಬೆಳ್ಳಿಯ ತುಳಸಿ ಪಾತ್ರೆಯೊಂದಿಗೆ ಲಕ್ಷ್ಮೀ ಗಣೇಶನ ವಿಗ್ರಹ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗಿತ್ತು. ಇನ್ನೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ isha ambani ಅವರು anant ambani ಅವರ ಸಹೋದರನ ಮದುವೆ ಸಂಭ್ರಮದಲ್ಲಿ ಲೆಹೆಂಗಾವನ್ನ ಧರಿಸಿದ್ರು. ಅದು ತುಂಬಾನೇ ಗಮನವನ್ನ ಸೆಳೆದಿತ್ತು. ಕಾರಣ ಇಷ್ಟೇ, ಅದರ ಬೆಲೆ ಬರೋಬ್ಬರಿ 90 ಕೋಟಿ ರೂಪಾಯಿ ಅಂತ ಸುದ್ದಿಯಾಗಿತ್ತು. isha ambani ಬೆಲೆ ಬಾಳುವ ಲೆಹಂಗಾವನ್ನ ಧರಿಸಿದ್ದು ಸಾಕಷ್ಟು ಜನರ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಇದರ ಬೆಲೆ ಏನು ಎತ್ತ ಅಂತ ಕೂಲಂಕುಷವಾಗಿ ಚರ್ಚೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ವಿಚಾರ, ಇದರ ಬೆಲೆ ಬರೋಬ್ಬರಿ 90 ಕೋಟಿ ರೂಪಾಯಿ ಅಂತ.
Ambani and family ವಿವಾಹದ ಈ ಸಂದರ್ಭದಲ್ಲಿ ಇನ್ನೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ nita ambani. ಅವರು ಪ್ರತಿನಿತ್ಯ ಲಕ್ಷ ಲಕ್ಷ ಶಾಪಿಂಗ್ ನಲ್ಲಿ ಖರ್ಚು ಮಾಡ್ತಾರಂತೆ. ಲಕ್ಷ ಲಕ್ಷ ಅನ್ನೋದವ್ರಿಗೆ ಯಾವ ಲೆಕ್ಕ ಅಲ್ವಾ? ಕೋಟಿ ಬಗ್ಗೆನೇ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಇನ್ನು ಲಕ್ಷವನ್ನ ಲೆಕ್ಕ ಇಡ್ತಾರಾ? ಅದು ನಿಜ ಅಲ್ವಾ? ಆದ್ರೆ nita ambani necklace ಅನ್ನು ಧರಿಸ್ತಾರೆ, ಅದು ಭಾರಿ ಚರ್ಚೆಗೆ ಗ್ರಾಸವಾಗುತ್ತೆ. ಇದರ ಬೆಲೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಕೇವಲ ಒಂದೇ ಒಂದು ನೆಕ್ಲೆಸ್ನ ಬೆಲೆ, ಆ ಒಂದು ಪೆಂಡೆಂಟ್ ಇರುವಂತಹ ನೆಕ್ಲೆಸ್ನ ಬೆಲೆ ಬರೋಬ್ಬರಿ 400ರಿಂದ 500 ಕೋಟಿ ಅಂತ ಹೇಳಲಾಗ್ತಾ ಇದೆ. ಗೋಲ್ಡನ್ ಸ್ಯಾರಿ ಧರಿಸಿರುವಂಥ nita ambani ನೀಲದ ಹಾಗೇನೆ ವಜ್ರವನ್ನ ಒಳಗೊಂಡಿರುವಂತ ಈ ಒಂದು ನೆಕ್ಲೆಸ್ ಹಾಗೇನೆ ಇಯರ್ ರಿಂಗ್ಸ್ ಅನ್ನ ಹಾಕೊಂಡಿದ್ದಾರೆ. ಅದು ತುಂಬಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇತ್ತು. ಅದರ ಬೆಲೆಯನ್ನ ಪರಿಶೀಲನೆ ಮಾಡಿದಾಗ 400ರಿಂದ 500 ಕೋಟಿ ಅನ್ನುವಂತ ಮಾಹಿತಿ ಹೊರಬಿದ್ದಿದೆ.